ಮಾನ್ವಿಯಲ್ಲಿ ಕಲ್ಮಠದ ಸುವರ್ಣ ದಸರಾ ಮಹೋತ್ಸವ ಕಾರ್ಯಕ್ರಮ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 6ರ ತನಕ ವಿಶೇಷ ಕಾರ್ಯಕ್ರಮ. ಭಿತ್ತಿಪತ್ರ ಬಿಡುಗಡೆ ಮಾಡಿದ ಸಚಿವ ಬೋಸರಾಜು. ಕಾರ್ಯಕ್ರಮದಲ್ಲಿ ಸಚಿವರು, ಶಾಸಕರು ಭಾಗಿ. ಮಾನ್ವಿ ಪಟ್ಟಣದ ಕಲ್ಮಠದ ದಸರಾ ಸುವರ್ಣ ಮಹೋತ್ಸವದ ಹಬ್ಬವು ಅಕ್ಟೋಬರ್ 6ರ ತನಕ ನಾಡಿನ ವಿವಿಧ ಮಠಾಧೀಶರ ನಡೆಯಲಿದೆ ಎಂದು ಸಣ್ಣ
ಮಾನ್ವಿ ನಗರದಲ್ಲಿ ಜಮಾತೆ ಇಸ್ಲಾಂ ಮಾನ್ವಿ ಘಟಕದ ವತಿಯಿಂದ
ಸಚಿವ ಎನ್ಎಸ್ ಬೋಸರಾಜು ತಿಳಿಸಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಆವರಣದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಕಲ್ಮಠದ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯರಿಂದ ತಾಲೂಕಿನ ಕಲ್ಮಠದಲ್ಲಿ ಪ್ರಾರಂಭವಾದ ದಸರಾ ಹಬ್ಬವು ಸಾಂಸ್ಕೃತಿಕ ಭಾವೈಕ್ಯತೆಯ ದಸರಾ ಎಂದೇ ನಾಡಲ್ಲಿ ಪ್ರಸಿದ್ಧಿಯನ್ನ ಪಡೆದಿದ್ದು, ಈ ಬಾರಿ 50ನೇ ವರ್ಷದ ಸುವರ್ಣ ಮಹೋತ್ಸವದ ದಸರಾ ಹಬ್ಬವನ್ನು ವಿಶೇಷವಾಗಿ ಆಚರಿಸಲಾಗಿದೆ ಎಂದಿದ್ದಾರೆ.
ನ್ಯಾಯದ ಅಧಿಕಾರ
ಇನ್ನು ಕಾರ್ಯಕ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರುವಂತಹ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್, ರಾಜ್ಯದ ಅರಣ್ಯ ಸಚಿವರು ಆದ ಈಶ್ವರ ಖಂಡ್ರೆ, ಕನ್ನಡ ಮತ್ತು ಸಂಸ್ಕೃತಿ ಸಚಿವರು ಆಗಿರುವಂತಹ ಶಿವರಾಜ ತಂಗಡಗಿ ಸೇರಿದಂತೆ ನಾಡಿನ ವಿವಿಧ ಕ್ಷೇತ್ರಗಳ ಶಾಸಕರು, ಜನಪ್ರತಿನಿಧಿಗಳು, ಗಣ್ಯರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ ಎಂದಿದ್ದಾರೆ.
ಪತ್ರಿಕಾ ಪ್ರಕಟಣೆ ಮೂಲ ಉದ್ದೇಶ ಏನಂತಂದರೆ, ಈ ವರ್ಷ ದಸರಾ ಮಹೋತ್ಸವ ಅಂದರೆ ಮಾನ್ವಿ ಕಲ್ಮಠದಿಂದ ನಡೆಯುವಂತಹ ಈ ದಸರಾ ಮಹೋತ್ಸವ 49 ವರ್ಷಗಳು ತುಂಬಿ ಈ ವರ್ಷ 50ನೇ ವರ್ಷಕ್ಕೆ ಅದು ಪಾದಾರ್ಪಣೆ ಮಾಡಿದೆ. ಬಹಳ ದೊಡ್ಡ ಕಾರ್ಯಕ್ರಮ. ನಾಳೆ ಸೆಪ್ಟೆಂಬರ್ 22ನೇ ತಾರೀಕಿಂದ ಹಿಡಿದು ಅಕ್ಟೋಬರ್ 6ನೇ ತಾರೀಕು ತನಕ, ಅಂದರೆ ಒಟ್ಟು 14 ದಿನದ ಈ ಕಾರ್ಯಕ್ರಮದಲ್ಲಿ 22ನೇ ತಾರೀಕಿಂದ 30ನೇ ತಾರೀಕು ತನಕ ಬೆಳಿಗ್ಗೆ ಮಹಾಚಂಡಿಕ ಯಾಗ ಎಲ್ಲ ಭಕ್ತರಿಗೆ ಆಯೋಜನೆ ಮಾಡಲಾಗಿದೆ. ಸಂಜೆ ದೇವಿ ಪುರಾಣದ ಜೊತೆ ಜೊತೆಗೆ ಮಹಿಳಾ ಸಾಧಕರನ್ನು, ಅಂದರೆ ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಎಲೆಮರೆ ಕಾಯಿಗತೆ ದುಡಿತಿರುವಂತಹ ಮಹಿಳಾ ಸಾಧಕಿಯರನ್ನು ಗುರುತಿಸಿ ಅವರ ಜೀವನಗತಿಯನ್ನು ಎಲ್ಲ ಮಹಿಳೆಯರಿಗೆ ತಲುಪಿಸುವಂತಹ ಒಂದು ಕೆಲಸ ಮಾಡುತ್ತಾ ಇದ್ದೀವಿ. ಅವರಿಗೊಂದು ಗೌರವವನ್ನು ಕೂಡ ಆ ಸಭೆಯಲ್ಲಿ ಆ ವೇದಿಕೆ ಮುಖಾಂತರ ಕೊಡಲಾಗ್ತದೆ. ಯಾವ್ಯಾವ ಅಂತಂದರೆ,
ಇಂದು ಜಮಾತೆ ಇಸ್ಲಾಮು ಸಮಿತಿಯು ಈ ದೇಶದಲ್ಲಿ, ಈ ನಾಡಿನಲ್ಲಿ ಪ್ರತಿಯೊಂದು ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಪೈಗಂಬರ್ ಮೊಹಮ್ಮದರ ವಿಚಾರಧಾರೆಗಳನ್ನು ಈ ಸಮಾಜಕ್ಕೆ, ಹಲವು ಎಲ್ಲ ಜಾತಿಯ ಸಮಾಜಕ್ಕೆ ಪೈಗಂಬರ್ ಮೊಹಮ್ಮದರ ವಿಚಾರಗಳನ್ನು, ಅವರು ಹೇಳಿರ್ತಕ್ಕಂಥ ಅನಿಸಿಕೆಗಳನ್ನು ಈ ಕಾರ್ಯಕರ್ತರು ಮಾಡ್ತಾಯಿದ್ದಾರೆ. ಇಲ್ಲಿ ಪೈಗಂಬರ್ ಮೊಹಮ್ಮದರು ನ್ಯಾಯದ ಅಧಿಕಾರರ ಅಷ್ಟೇ ಅಲ್ಲ, ಈ ಸಮಾಜದಲ್ಲಿ, ಈ ನಾಡಿನಲ್ಲಿ ವಾಸಿಸುವ ಎಲ್ಲ ಜಾತಿಯ ಜನಾಂಗವು ಶಾಂತಿಯಿಂದ, ಸೌಹಾರ್ದತೆಯಿಂದ ಎಲ್ಲರೂ ಒಂದೇ ಎನ್ನುವ ರೀತಿಯಲ್ಲಿ ಬದುಕಬೇಕನ್ನುವ ಒಂದು ಮಾರ್ಗದರ್ಶನವನ್ನು, ವಿಚಾರವನ್ನು ಮೊಹಮ್ಮದ್ ಪೈಗಂಬರರು ವ್ಯಕ್ತಪಡಿಸಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಈ ದೇಶದಲ್ಲಿ ನಾವೆಲ್ಲರೂ ಒಂದೇ, ಮನುಜ ಕುಲವು ಒಂದೇ, ಜಾತಿ ಹಲವು, ಆದರೆ ನಾವೆಲ್ಲರೂ ಒಂದೇ ಎನ್ನುವ ಭಾವನೆಯನ್ನು ವ್ಯಕ್ತಪಡಿಸಿದಂಥ ಪೈಗಂಬರ್ ಮೊಹಮ್ಮದರವರು ನಾವೆಲ್ಲರೂ ಈ ನಾಡಿನಲ್ಲಿ, ಈ ದೇಶದಲ್ಲಿ ಹುಟ್ಟಿದ ಮೇಲೆ ನಾವು ಎಷ್ಟು ದಿನ ಬದುಕ್ತೀವ ಗೊತ್ತಿಲ್ಲ, ಆದರೆ ಬದುಕುವ ರೀತಿ ಹೇಗಿರಬೇಕು, ಯಾವ ರೀತಿಯಾಗಿ ಬದುಕಬೇಕು ಅನ್ನುವ ಒಂದು ಮಾರ್ಗದರ್ಶನವನ್ನು ಅನೇಕ ಪುಸ್ತಕಗಳಲ್ಲಿ ಅವರು ನೀಡಿದ್ದಾರೆ. ಅದೇ ರೀತಿಯಾಗಿ ಈ ಜಮಾತೆ ಇಸ್ಲಾಮಿನ ಕಾರ್ಯಕರ್ತರು ಇದನ್ನು ಇಡೀ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಲ್ಲಿ, ತಾಲೂಕುಗಳಲ್ಲಿ ಮೊಹಮ್ಮದ್ ಪೈಗಂಬರ್ ಅವರ ಜೀವನ ಮತ್ತು ಚರಿತ್ರೆ ವಿಚಾರಗಳನ್ನು ಹಲವಾರು ಕಾರ್ಯಾಗಾರಗಳನ್ನು ಮಾಡುತ್ತಾ ಇವರ ವಿಚಾರಗಳನ್ನು ಹಂಚ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಮೊಹಮ್ಮದ್ ಪೈಗಂಬರ್ ಅವರು ನಾವೆಲ್ಲರೂ ಒಂದೇ, ಜೊತೆಗೆ ನಾವು ನ್ಯಾಯಕ್ಕಾಗಿರಬೇಕು.